ಕಾರ್ಮಿಕ ಸಂಘಟನೆಗಳಿಂದ ಇಂದು ಸಾರ್ವತ್ರಿಕ ಮುಷ್ಕರ ಹಿನ್ನೆಲೆ ಮದ್ದೂರಿನಲ್ಲಿ ಕಾರ್ಮಿಕ ಸಂಘಟನೆಗಳಿಂದ ಮುಷ್ಕರ ನಡೆಸಿದರು. ಕೇಂದ್ರ ಸರ್ಕಾರದ ವಿದ್ಯುತ್ ತಿದ್ದುಪಡಿ ಕಾಯ್ದೆ ಹಾಗೂ ಖಾಸಗೀಕರಣ ವಿರೋಧಿಸಿ ಮದ್ದೂರಿನ ಪ್ರವಾಸಿ ಮಂದಿರದಿಂದ ಜಾಥಾ ನಡೆಸಿ ತಾಲೂಕು ಕಚೇರಿ ಬಳಿ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಸುಮಾರು ಹತ್ತು ನಿಮಿಷ ಹೆಚ್ಚಿನ ಕಾಲ ಕುಳಿತು ನಡೆದ ಪ್ರತಿಭಟನೆ ನಡೆಸಿದರು. ಜಿಸಿಟಿಯು ಸಂಯುಕ್ತ ಹೋರಾಟ, Karnataka Centre of India Trade Union ಸಂಘ ಕರ್ತವ್ಯ ಬಿಟ್ಟು ಸಾಂಕೇತಿಕ ಪ್ರತಿಭಟನೆ ನಡೆಸಿದ ಅಂಗನವಾಡಿ, ಬಿಸಿ ಊಟ, ಮಹಿಳಾ ನೌಕರರು ಶಾಂತಿಯುತ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ತಿದ್ದುಪಡಿ ಕಾಯ್ದೆ ವಿರುದ್ಧ ಅಸಮಾಧಾನ ಹೊರಹಾಕಿದರು.
ಹತ್ತು ನಿಮಿಷಗಳ ಕಾಲ ಯಾವುದೇ ಮಾತನಾಡದೆ ನೀವು ಜವಾಬ್ದಾರಿಯಾಗಿ ಕುತ್ಕೋಬೇಕು. ಮತ್ತೆ ಈ ಪ್ರತಿಭಟನೆಯ ಮತ್ತೆ ಬಂದ್ ಮುಷ್ಕರದ ಬಗ್ಗೆ.
ತಿದ್ದುಪಡಿ ಕಾಯ್ದೆ ವಾಪಸ್ ಪಡೆಯಬೇಕು, ಇದರಿಂದ ನೌಕರರಿಗೆ ತೊಂದರೆ ಆಗಲಿದೆ. ಯಾವುದೇ ಕಾರಣಕ್ಕೂ ಖಾಸಗೀಕರಣ ಬೇಡವೇ ಬೇಡ. ತಕ್ಷಣವೇ ವಿದ್ಯುತ್ ತಿದ್ದುಪಡಿ ಕಾಯ್ದೆ ಸೇರಿದಂತೆ ನಾಲ್ಕು ಕಾಯ್ದೆಗಳ ಖಾಸಗೀಕರಣ ವಾಪಸ್ ಪಡೆಯಲು ಆಗ್ರಹಿಸಿದರು.
ಮಹಿಳೆಯರು ಇವತ್ತು ನರೇಂದ್ರ ಮೋದಿ ಅವರು ಅಂಬಾನಿ ಅದಾನಿ ಅವರ ಜೆಸಿಬಿ ಯಂತ್ರಗಳನ್ನು ತಕೊಂಡು ಈ ದೇಶದ ದುಡಿಯುವ ವರ್ಗವನ್ನ ಸಮಾಧಿ ಮಾಡಬೇಕು ಅಂತ ಹೇಳಿ ಒಂದೇ ಉಸಿರಿಗೆ ಗುಂಡಿ ತೋಡ್ತಾ ಇದ್ದಾರೆ. ಆ ಗುಂಡಿ ತೋಡ್ತಕ್ಕಂಥದ್ರ ಭಾಗವಾಗಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಮಾಡಿದ್ದಾರೆ. ನಾಲ್ಕು ಕಾರ್ಮಿಕ ಸಂಹಿತೆಗಳೇನಿದ್ದಾವೆ, ಇವು ಈ ದೇಶದ ಕೋಟ್ಯಾಂತರ ಜನ ದುಡಿಯುವ ಜನರನ್ನ ಅಕ್ಷರಶಃ ಶವ ಸಂಸ್ಕಾರ ಮಾಡ್ತಕ್ಕಂಥ ಸಂಹಿತೆಗಳಾಗಿದ್ದಾವೆ. ನಾಲ್ಕು ಸಂಹಿತೆಗಳು ಅಂತ ಹೇಳಿದ್ರೆ ಕಾರ್ಮಿಕ ವರ್ಗದ ಶವಯಾತ್ರೆಯನ್ನು ಹೊರತಕ್ಕಂಥ ನಾಲ್ಕು ಜನ ಕಾಲಾಳುಗಳ ರೀತಿ ನರೇಂದ್ರ ಮೋದಿ ನಿಮಗೆ ಆ ಅವಕಾಶವನ್ನು ನಾವು ಕೊಡೋದಿಲ್ಲ ಅಂತ ಹೇಳ್ತಕ್ಕಂಥ ಎಚ್ಚರಿಕೆಯನ್ನು ಈ ಮೂಲಕ ಕೊಡಬೇಕಾಗಿದೆ ಬಂಧುಗಳೇ. ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನು ತೆಗೆದಾಕಿ ಸಂವಿಧಾನ ಕರ್ತೃ ಡಾಕ್ಟರ್ ಅಂಬೇಡ್ಕರ್ ಅವರು ಜಗತ್ತಿನ ಎಲ್ಲ ದೇಶಗಳಲ್ಲಿರ್ತಕ್ಕಂಥ ಕಾರ್ಮಿಕರ ಸ್ಥಿತಿಗಳನ್ನು ಅಧ್ಯಯನ ಮಾಡಿ ಕಾರ್ಮಿಕ ವರ್ಗ ಬೀದಿ ಬೀದಿನಲ್ಲಿ ಹೋರಾಟ ಮಾಡಿ ರಕ್ತ ಸುರಿಸಿ ಬೆವರು ಸುರಿಸಿ ಪಡ್ಕೊಂಡಿದ್ದಂತ ನಲವತ್ತ ಮೂರು ಕಾರ್ಮಿಕ ಕಾನೂನುಗಳ ಪೈಕಿ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನು ರದ್ದುಪಡಿಸಿ ನರೇಂದ್ರ ಮೋದಿ ಅವರು ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಮಾಡಿದ್ದಾರೆ. ವ್ಯಾಪಾರ ಮಾಡ್ತಕ್ಕಂಥದ್ದು ಸುಲಭ ಆಗಬೇಕು ಅಂತ ಹೇಳ್ತಾ ಇದ್ದಾರೆ ಮೋದಿ ಅವರು.
ಪ್ರತಿಭಟನೆಯಲ್ಲಿ ಕೃಷ್ಣೇಗೌಡ, ಪ್ರದೀಪ್, ಅರುಣ್ ಕುಮಾರ್, ತನುಜ, ವಿಶ್ವನಾಥ್, ಸಿದ್ದೇಗೌಡ ಸೇರಿದಂತೆ ಹಲವು ಸಂಘಟನೆಗಳ ಮುಖಂಡರು ಭಾಗಿಯಾಗಿದ್ದರು.